ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಪಾರ್ಟ್ ಟೂ ಬ್ಲಾಗ್ ಮಾಡ್ತೀನಿ ಅಂತ. ಅದೇ ಇವತ್ತಿನ ನನ್ನ ಪಾರ್ಟ್ ಟೂ ಬ್ಲಾಗ್. ಹಾಗಿದ್ರೆ ಬನ್ನಿ ಹೇಗಿದೆ ಅಂತ ನೋಡೋಣ. ನಾವು ಎಲ್ಲ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಮನೆ ದೇವರ ದರ್ಶನಕ್ಕೆ ನಾವು ಇಂದು ಬಂದಿದ್ದೀವಿ. ನೋಡಿ, ಇನ್ನು ಬಾಗಿಲೆಲ್ಲ ತೆಗ್ದಿರಲಿಲ್ಲ, ಬಟ್ ನಾವೆಲ್ಲ ಕುತ್ಕೊಂಡು ಅಲ್ಲಿ ವೇಟ್ ಮಾಡ್ತಾಯಿದ್ವಿ. ಒಂದು ಸ್ವಲ್ಪ ಸಮಯ ಆದ ನಂತರ ನಮ್ಮ ಚಿಕ್ಕಪ್ಪ ಅವರು ಬಂದರು. ಅವರು ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ಸ್. ಅವರು ಪೂಜೆ ಮಾಡ್ತಾರೆ. ಅವರು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ರು. ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಅತ್ತೆ, ನಮ್ಮ ಅಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ಹಬ್ಬ ಆಗಿತ್ತು, ಅದಕ್ಕೋಸ್ಕರ ಹಾಗೆ ಕಡೆ ಸೋಮವಾರ ಕೂಡ ಆಗಿದ್ದರಿಂದ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ದೇವಸ್ಥಾನಕ್ಕೆ ಬಂದು ದೀಪ ಆರಾಧನೆ ಮಾಡಿ ದೇವರಿಗೆ ಸಲ್ಲಿಸಿದರು. ನೋಡಿ, ನನ್ನ ತಂಗಿ ಕೂಡ ದೀಪ ಹಚ್ತಾ ಇದ್ದಾಳೆ. ಹಾಗೆ ನಾನು ಕೂಡ ನಮ್ಮ ಮನೆ ದೇವರಿಗೆ ದೀಪ ದೀಪ ಆರಾಧನೆ ಮಾಡಿ ತಾಯಿಯ ದರ್ಶನವನ್ನು ಪಡೆದೆ. ನೋಡಿ, ಇನ್ನು ದೀಪನ ಹಚ್ತಾ ಇದ್ದೀವಿ. ಹಾಗೆ ಹೊರಗಡೆ ಬಾಗಿಲಿಗೂ ಕೂಡ ನಾವು ದೀಪವನ್ನು ಹಚ್ಚಿ ದೀಪನ ಬೆಳಗಿದ್ವಿ. ಇನ್ನು ನನ್ನ ತಂಗಿ ಹಚ್ತಾ ಇದ್ದಾಳೆ. ಹಾಗೆ ನನ್ನ ತಮ್ಮ ಕೂಡ ದೀಪನ ಹಚ್ಚಿ ಕೊನೆಯ ಕಾರ್ತೀಕ ಮಾಸದ ಸೋಮವಾರದ ಪೂಜೆ ಮಾಡಿದ. ನೋಡಿ, ನಮ್ಮ ಅತ್ತೆ, ನನ್ನ ಚಿಕ್ಕಮ್ಮ ಹಾಗೆ ನಮ್ಮ ಇವರು ಚಿಕ್ಕಪ್ಪ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಚೆನ್ನಾಗಿ ಮಾಡ್ತಾರೆ ತಾಯಿಗೆ. ನನಗೆ ತುಂಬ ಇಷ್ಟವಾಯಿತು. ನೋಡಿ, ನಮ್ಮ ಅತ್ತೆ ದೀಪ ಹಚ್ಚಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವರು ಗೌರಮ್ಮ ಅಂತ ಕರೀತಾರೆ. ಇಲ್ಲಿ ಕುದುರೆ ಮೇಲೆ ಕೂತಿದ್ದಾರಲ್ಲ, ಹಾಗೆ ಇವರು ನಮ್ಮ ಅಪ್ಪಾಜಿ ಅವರು. ನೋಡಿ, ನಮ್ಮ ಅತ್ತೆ ಎಲ್ಲ ದೀಪ ಹಚ್ಚಿಬಿಟ್ಟು ಎಲ್ಲಿಡೋಣ ಅಂತ ನೋಡ್ತಾ ಇದ್ದಾರೆ. ಅಲ್ಲಿ ವಾಲ್ಮೀಕಿ ಅವರಿದ್ದಾರೆ, ಅಲ್ಲಿ ಇಕ್ಕಿ ಅಂತ ನಮ್ಮ ಚಿಕ್ಕಪ್ಪ ಅವರು ಹೇಳ್ತಾ ಇದ್ದಾರೆ. ಎಲ್ಲ ದೀಪಗಳೆಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ ಅವರು. ನಮ್ಮಮ್ಮ ಕೂತಿದ್ದಾರೆ. ಹಾಗೆ ನಮ್ಮ ದೊಡ್ಡಮ್ಮ ಕೂಡ ಊರಿಂದ ಬಂದಿದ್ದಾರೆ. ನೋಡಿ, ನಮ್ಮ ದೊಡ್ಡಮ್ಮ ಕೂತಿದ್ದಾರೆ. ನಮ್ಮ ಅಪ್ಪಾಜಿ ಸುಮ್ಮನೆ ಕೂತಿದ್ದಾರೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಪೂಜೆ ಪ್ರಾರಂಭ ಆಗುತ್ತೆ. ಇನ್ನೇನು ನನ್ನ ತಮ್ಮ ಬಂದು ದೀಪ ಹಚ್ತಾನೆ.
ಹೇಗೋ ಅವನು ದೇವ್ರಿಗೆ ಬಂದು ಮನೆ ದೇವ್ರಿಗೆ ದೀಪ ಹಚ್ತಾ ಇದ್ದಾನೆ. ಹಠ ಜಾಸ್ತಿ ನನ್ನ ತಮ್ಮಂದು, ಹೇಗೋ ಮಾಡ್ತಾ ಇದ್ದಾನೆ ಪೂಜೆನ. ಕಾಯೆಲ್ಲ ಒಡೆದ್ರು. ಇನ್ನೇನು ಸ್ವಲ್ಪ ಸಮಯದಲ್ಲಿ ಪೂಜೆ ಪ್ರಾರಂಭ ಆಗುತ್ತೆ. ನನ್ನ ತಮ್ಮ ದೀಪನ ಬೆಳಗ್ತಾ ಇದ್ದಾನೆ ನೋಡಿ. ನಮ್ಮತ್ತೆ ಇಲ್ಲಿ ಕಾಯೆಲ್ಲ ಇಡ್ತಾ ಇದ್ದಾರೆ ಕೆಳಗಡೆ, ನೀಟಾಗಿರಲಿ ಅಂತ. ಹಾಗೆ ಇನ್ನೊಂದು ನಿಮಗೆ ವಿಷಯ ಹೇಳಬೇಕು. ಎಲ್ಲರೂ ಕೇಳ್ತಾ ಇದ್ರು ದೀಪಾವಳಿ ಹಾಗೆ ವಿಡಿಯೋನ ಈಗ ಅಪ್ಲೋಡ್ ಮಾಡಿದ್ದೀರಾ ಅಂತ. ನಮ್ಮ ಊರಲ್ಲಿ ಕೊನೆಯ ಕಾರ್ತೀಕ ಮಾಸದಲ್ಲಿ ದೀಪ ಆರಾಧನೆ ಮಾಡ್ತಾರೆ, ಅದಕ್ಕೆ ಅವಾಗೆ ನಾವು ದೀಪಾವಳಿ ಆಚರಣೆ ಮಾಡೋದು. ಹಾಗೆ ತಾಯಿಯ ದರ್ಶನ ಮಾಡಿಕೊಂಡು ನಾವು ಹೊರಟಿದ್ದು ಶಿವನ ಸನ್ನಿಧಿಗೆ. ನೋಡಿ, ಕೊನೆಯ ಕಾರ್ತೀಕ ಮಾಸವಾಗಿತ್ತು, ಅದಕ್ಕೆ ನಾವು ಶಿವನ ಸನ್ನಿಧಿಗೆ ಹೋಗಿ ದೀಪ ಆರಾಧನೆ ಮಾಡಿದ್ವಿ. ಹಾಗೆ ನಮ್ಮ ಸಿಸ್ಟರ್ ಹಾಗೆ ನಮ್ಮ ಅತ್ತೆ, ನನ್ನ ಚಿಕ್ಕಮ್ಮ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ದೀಪ ಆರಾಧನೆ ಮಾಡಿ ನಂತರ ಹೊರಟಿದ್ದು ನಮ್ಮ ಆಂಜನೇಯನ ಸನ್ನಿ. ಅಲ್ಲೂ ಕೂಡ ದೀಪ ಆರಾಧನೆ ಮಾಡಿ ಆಂಜನೇಯನಿಗೆ ಹಣ್ಣು ಕಾಯಿ ಸಲ್ಲಿಸಿದ್ವಿ. ನೋಡಿ, ಎಲ್ಲರೂ ನಮ್ಮ ಇಲ್ಲೂ ಕೂಡ ದೀಪ ಹಚ್ತಾ ಇದ್ದಾರೆ, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಅಮ್ಮ, ನಮ್ಮ ಅತ್ತೆ. ನೋಡಿ, ನಮ್ಮ ಆಂಜನೇಯ ಸ್ವಾಮಿ ಹೇಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ. ಹಾಗೆ ನಮ್ಮ ಅಪ್ಪ ಕೂತಿದ್ದಾರೆ, ನನ್ನ ತಮ್ಮ ನೋಡಿ ನಿಂತಿದ್ದಾನೆ. ಹಾಗೆ ದೇವರ ಎಲ್ಲ ದರ್ಶನ ಮಾಡಿಕೊಂಡು ನಾವು ಮನೆ ಕಡೆಗೆ ಬಂದ್ವಿ. ಮನೆಯಲ್ಲಿ ಸ್ವಲ್ಪ ಫೋಟೋಸ್ ತಕ್ಕೊಂಡ್ವಿ ನಾನು, ನನ್ನ ತಂಗಿ. ಹಾಗೆ ಮನೆ ಊಟ ನೋಡಿ, ಪಲ್ಯ, ಒಬ್ಬಟ್ಟು ಸಾರು, ಹಾಗೆ ಹಪ್ಪಳ, ಹಾಗೆ ಕರ್ಜಿಕಾಯಿ, ಬೋಂಡ, ಊಟ ಮಾತ್ರ ಸಖತ್ತಾಗಿತ್ತು. ಹಬ್ಬ ಕೂಡ ಸಖತ್ತಾಗಿ ನಡೀತು. ನನಗೆ ತುಂಬ ಖುಷಿಯಾಯಿತು. ಇದಿಷ್ಟು ನೋಡಿ ನಮ್ಮ ಪಾರ್ಟ್ ಟೂ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.